ಕುಲಗೋಡು ಪೊಲೀಸರಿಂದ ಕಳ್ಳರ ಸದೆ ಬಡಿಯುವಲ್ಲಿ ಯಶಸ್ವಿ, ಕಳ್ಳರ ಹೆಡೆಮುರಿ ಕಟ್ಟಿದ ದಕ್ಷ ಅಧಿಕಾರಿಗಳು. ಎಸ್, ಕುಲಗೋಡು ಠಾಣೆ ಪೊಲೀಸರಿಂದ ಎಂಟು ಲಕ್ಷ ಎಂಬತ್ನಾಲ್ಕು ಸಾವಿರ ರೂಪಾಯಿ ಮೌಲ್ಯದ ಚಿನ್ನಾಭರಣ ವಶ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಕುಲಗೋಡು ಪೊಲೀಸ್ ಠಾಣೆ ಸಿಬ್ಬಂದಿಯನ್ನ ಪ್ರಶಂಸಿಸಬೇಕಾದಂತ ಕೆಲಸ ಮಾಡಿದ ಅಧಿಕಾರಿಗಳು. ಮೂಡಲಗಿ ತಾಲೂಕಿನ ಅವರಾದಿ ಗ್ರಾಮದ ಮದ್ದೂರಮ್ಮ ಮತ್ತು ಶೇಠಮ್ಮ ದೇವಿ ಮಂದಿರದಲ್ಲಿ ಕಳೆದ ದಿನ ನಡೆದ ಕಳ್ಳತನ, ದೇವಸ್ಥಾನದ ಚಿನ್ನಾಭರಣ ಕಳ್ಳತನದ ಪ್ರಕರಣವನ್ನ ಭೇದಿಸಿದ ಕುಲಗೋಡು ಠಾಣೆಯ ಪೊಲೀಸ್ ಅಧಿಕಾರಿಗಳು ಇದೀಗ ನಾಲ್ವರು ಕಳ್ಳರನ್ನ ಬಂಧಿಸಿ ವಿವಿಧೆಡೆ ನಡೆದ ಕಳ್ಳತನದ ಪ್ರಕರಣದಲ್ಲಿ ಒಟ್ಟು ಎಂಟು ಲಕ್ಷ ಎಂಬತ್ನಾಲ್ಕು ಸಾವಿರ ರೂಪಾಯಿ ಮೌಲ್ಯದ ಚಿನ್ನ, ಬೆಳ್ಳಿಯ ಆಭರಣ ಹಾಗೂ ಕೃತ್ಯಕ್ಕೆ ಬಳಸಿದ ಬೈಕ್ ಹಾಗೂ ಕಾರ್ ವಶಕ್ಕೆ ಪಡೆದುಕೊಂಡಿದ್ದಾರೆ. ಕಳ್ಳತನ ಕೃತ್ಯ ಎಸಗಿದ ಯರಗಟ್ಟಿ ತಾಲೂಕಿನ ಇಟ್ನಾಳ್ ಗ್ರಾಮದ ಬೀರಪ್ಪ ಕತ್ತಿ, ಬಸವರಾಜ್ ತಳವಾರ್, ಮೂಡಲಗಿ ತಾಲೂಕಿನ ಗ್ರಾಮದ ಮಹಾರಾಷ್ಟ್ರದ ಬುಲ್ಡಾನ್ ತಾಲೂಕಿನ ದೇವುಳ ಘಾಟಿನ ವಿಲಾಸ್ ರಸಾಳ್, ಕುಲಗೋಡು ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣದ ತೊಂಬತ್ತು ಸಾವಿರ ಮೌಲ್ಯದ ಹತ್ತು ಗ್ರಾಂ ಚಿನ್ನದ ಜೊತೆಗೆ ಎರಡು ಪ್ರಕರಣಗಳಲ್ಲಿ ಎರಡು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಮೌಲ್ಯದ ಚಿನ್ನ ಮತ್ತು ಬೆಳ್ಳಿಯ ಆಭರಣ, ಸವದತ್ತಿ ಠಾಣಾ ವ್ಯಾಪ್ತಿಯಲ್ಲಿನ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೌಲ್ಯದ ಚಿನ್ನ ಮತ್ತು ಬೆಳ್ಳಿಯ ಆಭರಣ ಹಾಗೂ ಕೃತ್ಯಕ್ಕೆ ಬಳಸಿದ ಮೂರು ಲಕ್ಷ ರೂಪಾಯಿ ಮೌಲ್ಯದ ಐದು ಬೈಕ್ ಹಾಗೂ ಕಾರನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಪೊಲೀಸರ ಈ ಕಾರ್ಯವೈಖರಿಯು ಸಾರ್ವಜನಿಕರ ವಲಯದಲ್ಲಿ ಪ್ರಶಂಸೆಗೆ ವ್ಯಕ್ತವಾಗಿದೆ. ಪೊಲೀಸ್ ಅಂದ್ರೆ ಭಯ ಅಲ್ಲ, ಭರವಸೆ ಎಂಬ ಪ್ರಣಾಳಿಕೆಯನ್ನು ನಿಜ ಮಾಡಿದ್ದಾರೆ. Bureau report, Garuda Bete Kannada News, Mudalgi.